ನಾಲ್ಕು ನೆಲ್ಲಿಕಾಯಿನ ಚೆನ್ನಾಗಿ ತೊಳೆದು ಒಂದು ಕುಕ್ಕರ್ಗೆ ಹಾಕೋತಾ ಇದ್ದೀನಿ. ನೆಲ್ಲಿಕಾಯಿ ಮುಳುಗುವಷ್ಟು ನೀರು ಹಾಕಬೇಕು. ನೀರು ಹಾಕ್ಕೊಂಡು ಮುಚ್ಚಳ ಮುಚ್ಚಿ ವೆಯ್ಟ್ ಹಾಕಿ ಎರಡು ವಿಜಲು ಕೂಗಿಸ್ಕೋಬೇಕು. ಈ ನೆಲ್ಲಿಕಾಯಿ ಎಲ್ಲ ತರಕಾರಿ ಅಂಗಡಿಗಳಲ್ಲೂ ಈಸಿಯಾಗಿ ಸಿಗುತ್ತೆ. ನೋಡಿ, ಎರಡು ವಿಜಲ್ ಕೂಗಿಸ್ಕೊಂಡಿದ್ದಕ್ಕೆ ಚೆನ್ನಾಗಿ ಈ ಥರ ಸೀಳಿದೆ. ಇಷ್ಟ ಆದ್ರೆ ಸಾಕು. ನೆಲ್ಲಿಕಾಯಿ ಮಾತ್ರ ಇದನ್ನ ತೆಕ್ಕೊಂಡ್ಬಿಡ್ಬೇಕು. ಈಗ ಮಿಕ್ಸಿ ಜಾರಿಗೆ ಮೂರು ಸ್ಪೂನಷ್ಟು ತೆಂಗಿನಕಾಯಿ ಹಾಕೊಂಡಿದ್ದೀನಿ. ಹಾಗೆ ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕೊಂಡಿದ್ದೀನಿ. ಅರ್ಧ ಸ್ಪೂನಷ್ಟು ಕೊತ್ತಂಬರಿ ಬೀಜ, ಒಂದು ಆರು ಮೆಣಸಿನ ಕಾಳು, ಕರಿ ಮೆಣಸಿನ ಕಾಳು, ಒಂದು ಕಾಲು ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಒಂದು ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ಬೆಲ್ಲ, ಒಂದು ಕಾಲು ಸ್ಪೂನಷ್ಟು ಸಾಸಿವೆ, ಒಂಚೂರು ಹುಣಸೆಹಣ್ಣು. ನೋಡಿ, ಇಷ್ಟೇ ಹಾಕೊಂಡಿರೋದು. ರುಚಿಗೆ ತಕ್ಕಷ್ಟು ಉಪ್ಪು, ಕಾಲು ಲೋಟದಷ್ಟು ನೀರು, ಇಷ್ಟು ಹಾಕೊಂಡು ಚೆನ್ನಾಗಿ ಮಿಕ್ಸಿ ಮಾಡ್ಕೋಬೇಕು. ನೋಡಿ, ಈ ತರ ಈ ಕನ್ಸಿಸ್ಟೆನ್ಸಿಯಲ್ಲಿ ನೀವು ಮಾಡಿ ಇಟ್ಕೋಬೇಕು ನುಣ್ಣಗೆ. ಒಂದು ಬಾಣಲಿಗೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಬಿಸಿ ಆಗಬೇಕು. ಬಿಸಿ ಆದ್ಮೇಲೆ ಕಾಲು ಸ್ಪೂನಷ್ಟು ಸಾಸಿವೆ ಹಾಕೊಂಡಿದ್ದೀನಿ, ಕಾಲು ಸ್ಪೂನಷ್ಟು ಜೀರಿಗೆ ಹಾಕೋತಾ ಇದ್ದೀನಿ, ಒಂದು ಅರ್ಧ ಒಣಮೆಣಸಿನ್ಕಾಯಿ, ಒಂದು ಕಡ್ಡಿಯಷ್ಟು ಕರಿಬೇವಿನ ಸೊಪ್ಪು. ಇಷ್ಟು ಚೆನ್ನಾಗಿ ಚಟಪಟ ಅಂತ ಸಿಡಿಯೋ ತನಕ ಫ್ರೈ ಮಾಡ್ಕೊಳ್ಳಿ. ಕರಿಬೇವಿನ ಸೊಪ್ಪು ಗರಿ ಗರಿಯಾಗಿ ಆಗ್ಬೇಕು, ಅವಾಗ ತಿನ್ನಕ್ಕೂ ತುಂಬಾ ರುಚಿ ಇರುತ್ತೆ. ಒಂದು ಕಾಲು ಸ್ಪೂನಷ್ಟು ಇಂಗು ಹಾಕೊಂಡಿದ್ದೀನಿ. ಇಂಗು ಒಗ್ಗರಣೆಗೆ ಹಾಕೋದ್ರಿಂದ ಆರೋಗ್ಯಕ್ಕೂ ಒಳ್ಳೇದು, ರುಚಿನೂ ಚೆನ್ನಾಗಿರುತ್ತೆ. ಈಗ ರುಬ್ಬಿಟ್ಟಿರೋ ಮಸಾಲೆ ಇಷ್ಟು ಹಾಕೊಂಡು ಕಮ್ಮಿ ಉರಿ ಇಟ್ಕೊಂಡು ಚೆನ್ನಾಗಿ ಕೈ ಆಡ್ಕೊಂತ ಇರಬೇಕು. ಒಂದು ಸ್ವಲ್ಪ ನೀರು ಹಾಕೊಂಡಿದ್ದೀನಿ, ಮಿಕ್ಸಿಲಿ ರುಬ್ಬಿಟ್ಟಿರೋ ನೀರು ಇರುತ್ತಲ್ವ, ಅದನ್ನು ಹಾಕೊಂಡಿದ್ದೀನಿ. ಕಮ್ಮಿ ಉರಿ ಇಟ್ಕೊಂಡು ಒಂದು ಕುದಿ ಕುದಿಸ್ಕೋಬೇಕು. ನೋಡಿ, ಹಸಿ ವಾಸನೆ ಹೋಗ್ಬೇಕು. ಈ ತರ ಕುದಿಬೇಕಾರೆ ಬೆಂದಿರೋ ನೆಲ್ಲಿಕಾಯಿ ಅಷ್ಟು ಹಾಕೊಂಡಿದ್ದೀನಿ. ನಾನಿಲ್ಲಿ ಒಂದು ಎಂಟು ಸೌಟಷ್ಟು ಸಾರು ಮಾಡ್ತಾ ಇದ್ದೀನಿ. ರಸಮ್ಮು ಸಾರು ಯಾವ್ದು ಬೇಕಾದ್ರೆ ಅನ್ಬೋದು. ಈಗ ನೀರು ಹಾಕೊಂತ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೋಬೋದು. ರಸಮ್ ಆಗಿರೋದ್ರಿಂದ ಸ್ವಲ್ಪ ನೀರು ಮಾಡ್ಕೊಂಡ್ರೆ ಒಳ್ಳೇದು. ಹಿಂಗೆ ಮುಚ್ಚಿ ಐದು ನಿಮಿಷ ಕುದಿಸ್ಕೋಬೇಕು. ಈ ಥರ ಕುದಿಸೋದ್ರಿಂದ ಹುಳಿ, ಉಪ್ಪು, ಖಾರ ಎಲ್ಲ ನೀಟಾಗಿ ಹಿಡಿಯತ್ತೆ. ಒಂದು ಸ್ಪೂನಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮತ್ತೊಂದ್ಸಲ ಕುದಿಸ್ಕೊಂಡ್ಬಿಟ್ರೆ ರುಚಿ ರುಚಿಯಾದ ಆರೋಗ್ಯಕರವಾದ ನೆಲ್ಲಿಕಾಯಿ ರಸಮ್ಮು ಸಿದ್ಧ ಆಯಿತು. ನೋಡಿ, ಕನ್ಸಿಸ್ಟೆನ್ಸಿ ತೋರಿಸ್ತಾ ಇದ್ದೀನಿ. ಈ ಹದಕ್ಕೆ ಮಾಡ್ಕೊಂಡಿದ್ದೀನಿ. ಊಟದ ಜೊತೆಗೆ ಕಲ್ಸ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಮಧ್ಯೆ ಮಧ್ಯೆ ಆ ನೆಲ್ಲಿಕಾಯಿನೂ ತಿಂತಾ ಇದ್ರೆ ಆ ರುಚಿನೇ ಬೇರೆ. ಚಳಿಗಾಲ ಆಗಿರೋದ್ರಿಂದ ಈ ಥರವೆಲ್ಲ ಮಾಡ್ಕೊಂಡು ಬಿಸಿ ಬಿಸಿಯಾಗಿ ಊಟ ಮಾಡಿದ್ರೆ ಗಂಟ್ಲು ನೋವು, ಗಂಟ್ಲು ಕೆರೆತ, ಶೀತ ಎಲ್ಲ ಇದ್ರೆ ಕಮ್ಮಿ ಆಗುತ್ತೆ. ನೋಡ್ಕೊಂಡ್ರಲ್ವಾ ನೆಲ್ಲಿಕಾಯಿ ರಸಮ್ಮು ಮಾಡುವುದು ನಿಮಗೆಲ್ಲ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದು ಮರಿಬೇಡಿ. ಎಲ್ಲರಿಗೂ ಧನ್ಯವಾದಗಳು.